Hi hello friends, welcome back to my channel. ಬನ್ನಿ, ಇವತ್ತು ಹೆಂಡತಿಯು ಗಂಡನಿಗೆ ಯಾವ ವಿಷಯಗಳನ್ನ ಹೇಳೋದಿಲ್ಲ ಅಂತ ನಾ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಕೆಲವೊಂದು ವಿಷಯಗಳನ್ನ ಹೆಂಡತಿ ತನ್ನ ಗಂಡನಿಗೂ ಕೂಡ ಹೇಳೋದಿಲ್ಲ. ಅದು ಯಾವೆಲ್ಲ ವಿಷಯ ಅಂತ ಹೇಳ್ತೀನಿ. ಗಂಡು ಮತ್ತು ಹೆಣ್ಣಿನ ಸಂಬಂಧ ಏಳೇಳು ಜನ್ಮದ ಅನುಬಂಧ ಅಂತ ಒಂದು ಕಾಲದಲ್ಲಿ ಹೇಳ್ತಾ ಇದ್ರು. ಆದರೆ ಈಗಿನ ಒಂದು ಯುಗದಲ್ಲಿ, ಅಂದರೆ ಈಗಿನ ಕಾಲದಲ್ಲಿ ಅದು ಒಂದೇ ಜನ್ಮ ಸಾಕು. ಒಂದು ಎರಡು ದಿನ ಏನಾದರೂ ಆಯಿತು ಅಂದರೆ ಡಿವೋರ್ಸ್ವರೆಗೂ ಕೂಡ ಹೋಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಇವಾಗ ನಾನು ಹೇಳೋದು ಯಾವ ವಿಷಯನ ಹೆಂಡತಿ ಗಂಡನಿಗೆ ಹೇಳೋದಿಲ್ಲ ಅಂತ. ಮೊದಲನೆಯದಾಗಿ, ಅವಳು ಒಂದು ಸಣ್ಣ ಮನೆಯಲ್ಲಿ ಒಂದು ಸ ಹಣದ ವಿಷಯ, ಮನೆಯಲ್ಲಿ ಒಂದು ಮನೆಯನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ತಗೊಂಡಿರ್ತಾಳೆ. ಆಗ ಅವಳು ಕೂಡ ಒಂದು ಸಣ್ಣ ಉಳಿತಾಯ ಕೂಡ ಮಾಡ್ತಾಳೆ. ಅದು ಕಷ್ಟದ ಸಮಯದಲ್ಲಿ ಅದನ್ನ ಉಪಯೋಗಿಸ್ಬೋದು ಅಂತ. ಇಂತಹ ವಿಷಯನ ಗಂಡನಿಗೆ ಹೆಂಡತಿ ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ಹಾಗೆ ಪ್ರತಿಯೊಬ್ಬ ಹೆಂಡತಿಯು ತನ್ನ ಪತಿಯಿಂದ ಕೆಲವೊಂದು ವಿಷಯವನ್ನು ಮುಚ್ಚಿಡ್ತಾಳೆ. ಅದು ಹೀ ಈ ಥರ ಇರ್ತವೆ ಅಲ್ವಾ? ಹಾಗೆ ಅವಳ ಆರೋಗ್ಯ ಸಮಸ್ಯೆ, ಅಂದರೆ ಹೆಂಡತಿಯು ತನ್ನ ಆರೋಗ್ಯದ ಸಮಸ್ಯೆ ಯಾವತ್ತಿಗೂ ಕೂಡ ಗಂಡನ ಬಳಿ ನನಗೆ ಹೀಗಾಗಿದೆ ಅಂತ ಹೇಳ್ಕೊಳ್ಳೋದಿಲ್ಲ. ಯಾಕೆಂದರೆ ತನ್ನ ಸಮಸ್ಯೆ ಹೇಳಿ ತನ್ನ ಗಂಡನಿಗೆ ಇನ್ನೂ ಹೆಚ್ಚು ಹೊರೆ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅಂತ ಕೂಡ ಅವಳು ಆಕೆ ಆರೋಗ್ಯದ ಸಮಸ್ಯೆಯನ್ನು ಕೂಡ ಹೇಳ್ಕೊಳ್ಳೋದಿಲ್ಲ. ಹಾಗೆ ಮದುವೆಗೆ ಮುನ್ನ ಆಗುವ ಕೆಲವೊಂದು ಘಟನೆಗಳನ್ನು ಕೂಡ ಆಕೆ ಎಂದಿಗೂ ತನ್ನ ಗಂಡನ ಬಳಿ ಹೇಳ್ಕೊಳ್ಳೋದಿಲ್ಲ. ಆಕೆಗೆ ಯಾರಾದರೂ ಸ್ನೇಹಿತರು ಅಥವಾ ಪ್ರೇಯಸಿ ಯಾರಾದರೂ ಇರ್ಬೋದು, ಆ ಥರ ಇದ್ದಾಗ ಕೂಡ ಆಕೆ ಗಂಡನ ಬಳಿ ಹೇಳ್ಕೊಳ್ಳೋದಿಲ್ಲ. ಯಾಕೆಂದರೆ ಗಂಡ ಹೆಂಡತಿಯ ಸಂಬಂಧ ಒಂದು ಕನ್ನಡಿಯ ಥರ, ಅದು ಒಮ್ಮೆ ಹಾಳಾಯಿತು ಅಂದರೆ ಮತ್ತೆ ಅದನ್ನು ಸೇರಿಸೋಕೆ ತುಂಬ ಕಷ್ಟ ಆಗುತ್ತೆ. ಆ ಭಯದಿಂದ ಆಕೆ ತನ್ನ ಪ್ರೀತಿಯನ್ನು ಎಲ್ಲರ ಮುಂದೆ ತೋರಿಸ್ಕೊಳ್ಳೋದು ಇಲ್ಲ, ಹೇಳೋದು ಇಲ್ಲ. ಗಂಡನ ಮಾತನ್ನು ಪ್ರತಿಯೊಂದು ಮಾತನ್ನ ಕೂಡ ಒಪ್ಕೊಳ್ತಾಳೆ. ಆಕೆ ತನ್ನ ನಿರ್ಧಾರ ಏನೇ ಇರಲಿ ಅದನ್ನು ಬದಿಗಿಟ್ಟು ತನ್ನ ಗಂಡ ಹೇಳಿರೋ ಪ್ರತಿಯೊಂದು ಮಾತಿಗೂ ಒಪ್ಕೊಂಡು ಹಾಗೆ ಕೂಡ ನಡ್ಕೋತಾಳೆ ಅಂತಲೂ ಹೇಳ್ಬೋದು. ಇದೇ ಇದಾಗಿತ್ತು ತನ್ನ ಹೆಂಡತಿಯು ಗಂಡನಿಗೆ ಹೇಳದ ಈ ಕೆಲವೊಂದು ವಿಷಯಗಳು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಹೆಚ್ಚು ಹೆಚ್ಚು, ಹಾಗೆ ಎಲ್ಲರಿಗೂ ಈ ಮಾಹಿತಿಯನ್ನು ತಲುಪಿಸಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching friends, bye bye, take care. Next ವಿಡಿಯೋದಲ್ಲಿ ಇದೇ ಥರ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye bye everyone.